ಕಾಂಪ್ಲೆಕ್ಸ್ माणूस आहे आणि मग एकलो अंगडी ते तीन चार तोडले रे काम.
ಅಲ್ಲಿ ಮೇಲೆ ಬಿಡ್ಸಾರ ಅಲ್ಲಿ.
ಕಾಂಪ್ಲೆಕ್ಸ್.
ಬೆಳಗಿಂದ ಅವರು ಮತ್ತು ನಮ್ಮ ಅಂಗಡಿಗಳನ್ನು ತಿಳಿಸಿದ್ರು, ನಾವು ಅವ್ರಿಗೆ ಏನು ತಕರಾರು ಮಾಡಿಲ್ಲ. ಆದ್ರೆ ನಮ್ಮ ಇಲ್ಲಿ ಏಟಿ ಬಂದ ಜಾತಿ ನಿಂದನೆ ಶಬ್ದಗಳು ಬಳಸಿದ್ರು ಅವರು ಸಾಹೇಬ್ರ. ಹಿಂಗಾಗಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ನಾವು ಹಾಕಕತ್ತೀವಿ. ಈಗ ನಮಗೆ ಭಾಳ ತೊಂದರೆ ಆಗಿದೆ ಅವರಿಂದ. ನಾವು ಅವ್ರದ್ದು ಏನು ಕಿದ್ರು ಅವ್ರಿಗೆ ಅಡಚಣೆ ಮಾಡಿಲ್ಲ, ಏನಿಲ್ಲ. ಆದ್ರೆ ನಮ್ಮನ್ನು ಜಾತಿ ಅಂತ ಬೈದಿದ್ದಕ್ಕೆ ನಾವು ಕಂಗಾಲಾಗಿ ಇದು ಗುಡಿ ಮುಂದೆ ಹೋರಾಟ ಮಾಡಕ್ಕೆ ಏನು ಕೊಡಬೇಕು. ಒಟ್ಟ ಅವ್ರು ರೀಸನ್ ಕೊಡೋರು ನಾವು ಎದ್ದು ಹೋಗಂಗಿಲ್ಲ. ಅವ್ರು ಸಾರಿ ಕೇಳಬೇಕು. ನಮ್ಮ ಜಾತಿ ಎತ್ತು ಹೆಂಗೆ ಬೈದ್ರಲ್ಲೋ, ಹಂಗಾಗಿ ನಾವು ಕಂಗಾಲಾಗಿವು. ಅವ್ರು ಸಾರಿ ಕೇಳಬೇಕ.
ನಮ್ಮ ಸಮುದಾಯ ಮುಂದೆ ತಲೆ ಬಾಗ್ಲೇಬೇಕ್ರಂತ.
ಆ ನಂತರ ಮಕ್ಕಳಿಗೆ ನೀವು ದಂಧೆಗೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನು ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರೆ. ಅದಕ್ಕೆ ಈ ಸಾಹೇಬ್ಗ ಇಲ್ಲಿಂದ ಹೋಗೋ ಮಟ್ಟ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ 1097 ಎಕರೆ ಕೋರ್ಟ್ನಲ್ಲಿ ಇದ್ರು ಕೂಡ ಇದು ಜಾಗ ನಿಮ್ದಲ್ಲ ಅಂತೇಳಿ ನಮ್ಮ ಅಂಗಡಿಗಳನ್ನ ಎಲ್ಲನೂ ತೆರವುಗೊಳಿಸ್ತಾನೆ. ಅದ್ರ ಸಲುವಾಗಿ ನಾವು ಸ್ಟ್ರೈಕ್ ಮಾಡತ್ತಿದ್ವಿ ಇವತ್ತು.
ಇದರಿಗೆ ಬೇದಿದ್ದಕ್ಕೆ ಒಟ್ಟ ಅವ್ರ ತಲೆ ಬಾಗಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲಂಗಿಲ್ಲ. ನಾವು ಕಂಟಿನ್ಯೂ ಹೋರಾಟ ಮಾಡೇ ಮಾಡ್ತೇವೆ.